ಶ್ರೀ ಗುರುಭ್ಯೋ ನಮಃ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸಂಸಾರೈಕ ನಿಮಿತ್ತಾಯ ಸಂಸಾರ ನಿಧನಾಯ ಚ ನಮಃ ಸಂಸಾರ ರೂಪಾಯ ನಿಸ್ಸಂಸಾರಾಯ ಶಂಭವೇ. ಸಮಾರಂಭದ ಅಧ್ಯಕ್ಷರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಆಸ್ತಿಕ ಬಂಧುಗಳೇ, ನೀವೆಲ್ಲ ನನಗೆ ಗೊತ್ತಿದೆ ಬಹಳ ಸಂತೋಷದಿಂದ ನಾಟಕ ನೋಡಬೇಕು ಅಂತ ಬಂದಿದ್ದೀರಿ. ಆದ್ದರಿಂದ ನನ್ನ ಧಾರ್ಮಿಕ ವಿಚಾರವನ್ನು ನಾಟಕದಿಂದಲೇ ಆರಂಭ ಮಾಡುತ್ತೇನೆ. ಬಹುಶಃ ಇವತ್ತು ಶಿವಾಜಿ ಮಹಾರಾಜರ ಕಥೆ ಅನಾವರಣಗೊಳ್ಳುತ್ತದೆ. ಇದು ನಮ್ಮ ಸೌಭಾಗ್ಯ. ಯಾಕೆ ಅಂತ ಕೇಳಿದರೆ, ಶಿವಾಜಿ ಮಹಾರಾಜರನ್ನು ಪ್ರತ್ಯಕ್ಷ ಕಾಣುವುದಕ್ಕೆ ನಮಗೆ ಆ ಯೋಗವೂ ಇಲ್ಲ, ಅಂಥ ಆಯುಷ್ಯವೂ ದೇವರು ಕೊಡಲಿಲ್ಲ. ಆ ಕಾಲದಲ್ಲಿ ನಾವು ಹುಟ್ಟಲಿಲ್ಲ. ಆದರೆ ಆ ಮಹಾತ್ಮನ ಕಥೆಯನ್ನು ಹೇಳುವ ಹೊತ್ತಿಗೆ ಶಿವಾಜಿಯ ಪಾತ್ರ ಒಂದು ಸಭೆಯ ಮಧ್ಯದಲ್ಲಿ ಬರಬೇಕಿದ್ರೆ ಇಂತಹ ಪುಣ್ಯಭೂಮಿಯಲ್ಲಿ ಆ ಮಹಾತ್ಮ ಹುಟ್ಟಿದ್ದಾನೆ ಅಂತ ತಿಳಿದು ಚಪ್ಪಾಳೆ ತಟ್ಟುವ ಭಾಗ್ಯ ದೇವರು ಕೊಟ್ಟಿದ್ದಾರಲ್ಲ, ಅದಕ್ಕೆ ನೀವು ಮೊದಲು ದೇವರಿಗೆ ಧನ್ಯವಾದ ಹೇಳಬೇಕಾತು. ಮಾತ್ರ ಅಲ್ಲ, ವಿಜಯಣ್ಣ ಇವತ್ತು ವೇದಿಕೆಯಲ್ಲಿದ್ದಾರೆ. ಶಿವದೂತೆಗಳಿಗೆ ನಾಟಕ ನೀವು ನೋಡಿದ್ದೀರಿ, ಇವತ್ತು ಶಿವಾಜಿಯ ಕಥೆಯನ್ನು ನೋಡ್ತೀರಿ. ಮೊಟ್ಟ ಮೊದಲು ಅವರಿಗೆ ಯಾಕೆ ಅಭಿನಂದನೆ ಹೇಳಬೇಕು ಅಂತಂದರೆ, ಆ ಪುಣ್ಯಾತ್ಮ ಇಷ್ಟು ನಾಟಕಗಳನ್ನು ಬರೆದು ಅದರಲ್ಲಿ ಕೊಟ್ಟದ್ದು ಒಂದು ಧಾರ್ಮಿಕವಾದ ಸಂದೇಶವನ್ನು, ಇನ್ನೊಂದು ರಾಷ್ಟ್ರೀಯವಾದಂತಹ ಚಿಂತನೆಗಳನ್ನು. ಶಿವದೂತೆಗಳಿಗೆ ನಾಟಕ ನೀವು ನೋಡಿದ್ರೆ, ಆರಂಭದಲ್ಲೊಬ್ಬ ಹುಡುಗ ವಿದೇಶಿ ವೇಷ ಮಾಡಿಕೊಂಡು ಕೋಲಕ್ಕೆ ಅಂತ ಹೊರಟಾಗ ತಡೆದು ನಿಲ್ಲಿಸಿದ ಅಪ್ಪ ಎಲ್ಲ ಕಥೆಯನ್ನು ಹೇಳಿ ಹೇಳಿ ಕೊನೆಗೆ ಅವನಿಗೆ ದೇಶೀಯವಾದ ಉಡುಗೆ ತೊಡುಗೆ ತೊಟ್ಟು ಬಂದ ಹುಡುಗನಿಗೆ ತನ್ನ ಹೆಗಲ ಮೇಲಿದ್ದ ಶಾಲನ್ನು ಮಗನ ಹೆಗಲಿಗೆ ಹಾಕಿ ಕೋಲಕ್ಕೆ ಹೋಗಿ ಬಾ ಅಂತ ಕಳಿಸ್ತಾರೆ. ಇದರ ಸಂಕೇತ ಏನು ಅಂತಂದರೆ, ಪಾಶ್ಚಿಮಾತ್ಯ ಸಂಸ್ಕೃತಿಯ ಕಡೆ ಮುಖ ಮಾಡಿದ ಮಕ್ಕಳನ್ನು ತಿದ್ದಿ ತೀಡಿ ಸಂಸ್ಕಾರಗೊಳಿಸಿ ಅವರನ್ನ ದಾರಿಗೆ ಕಳಿಸುವಾಗ ಅಪ್ಪ ತನ್ನ ಹೆಗಲಿನ ಶಾಲನ್ನು ಮಗನ ಹೆಗಲಿಗೆ ಹಾಕಿದ್ನಲ್ಲ, ಮಗ ಇವತ್ತಿನವರೆಗೆ ನಾನು ನಡೆಸಿಕೊಂಡು ಬಂದ ಈ ಧರ್ಮ ಕಾರ್ಯವನ್ನು ಮುಂದಕ್ಕೆ ನಡೆಸುವ ಭಾರ ನಿನ್ನದು ಅನ್ನುವ ಜವಾಬ್ದಾರಿಯ ಹಸ್ತಾಂತರವನ್ನು ಆ ಸನ್ನಿವೇಶ ಬಹಳ ಚೆನ್ನಾಗಿ ಸಮಾಜಕ್ಕೆ ಕಟ್ಟಿಕೊಟ್ಟಿದೆ. ಬಹುಶಃ ಅಂತಹ ಮೌಲ್ಯಯುತ ವಿಚಾರಗಳನ್ನು ಕಟ್ಟಿಕೊಂಡ ನಾಟಕದ ಮೂಲಕ ನೀವೆಲ್ಲ ಇವತ್ತು ನಾಟಕ ನೋಡಿದರೆ ನಿಮ್ಮಲ್ಲಿ ವಿನಂತಿ ಮಾಡುವುದಿಷ್ಟೇ, ನಾಟಕವನ್ನು ಕೇವಲ ಮನರಂಜನೆಯಾಗಿ ನೋಡಬೇಡಿ, ಅದು ಬದುಕಿಗೊಂದು ಆದರ್ಶ ಅಂತ ನೋಡಿ, ಬದುಕಿಗೊಂದು ಪಾಠ ಅಂತ ನೋಡಿ, ಅದರಲ್ಲೊಂದು ನೀತಿಯ ವಿಚಾರ ಇದೆ ಅನ್ನೋದನ್ನು ಅರ್ಥೈಸಿಕೊಳ್ಳಿ. ಕನಿಷ್ಠ ಪಕ್ಷ ಇಲ್ಲಿ ಸೇರಿದ ತಾಯಂದಿರಿಗೆ ನಮ್ಮ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ನಾಳೆ ಇಂಥದ್ದೊಂದು ಮಾರ್ಗವನ್ನು ಅನುಸರಿಸಿದರೆ ನನ್ನ ಬದುಕು ಸಾರ್ಥಕ ಅನ್ನುವ ಭಾವನೆ ನಿಮಗೆ ಬಂದರೆ ನೀವು ನಾಟಕ ನೋಡಿದ್ದು ಸಾರ್ಥಕ ಆಗುತ್ತದೆ. ಯಾಕೆ ಅಂತ ಕೇಳಿದರೆ, ನಮ್ಮಲ್ಲಿ ಯಕ್ಷಗಾನ ಇದೆ. ಯಕ್ಷಗಾನ ನಾವೆಲ್ಲ ಆಟಕ್ಕೆ ಹೋಗಬೇಕು ಅಂತ ಹೇಳ್ತೇವೆ, ಹೌದು. ಆದರೆ ಯಕ್ಷಗಾನ ಕೇವಲ ಯಕ್ಷಗಾನ ಅಲ್ಲ, ಅದು ದೇವರ ಸೇವೆ. ಯಾಕೆ ಅಂದರೆ ಮಕ್ಕಳಿಲ್ಲದವರು ಹೇಳ್ತಾರೆ, ನನಗೊಂದು ಮಗು ಹುಟ್ಟಿದರೆ ದೇವರ ಬೆಳಕಿನ ಸೇವೆ ಮಾಡ್ತೇನೆ ಅಂತ ಹೇಳ್ತಾರೆ.
ಇಲ್ಲ, ನಾನು ಮನೆ ಕಟ್ಟಬೇಕು, ಮನೆ ಕಟ್ಟಿದರೆ ಮನೆ ಒಕ್ಕಲಿನ ದಿವಸ ನಾನು ಇಂಥ ದೇವರ ಸೇವೆಯನ್ನು ಆಟ ಆಡಿಸ್ತೇನೆ ಅಂತ ಹರಕೆ ಹೇಳುತ್ತಾರೆ. ಹಾಗಿದ್ರೆ ಯಕ್ಷಗಾನದ ಹಾಸ್ಯವನ್ನು ನೆಗಾಡಿ ಮನೆಗೆ ಹೋದವರಲ್ಲ, ಅದರ ಬದಲಿಗೆ ದೇವಿ ಬಂದು ರಂಗಸ್ಥಳಕ್ಕೆ ಬಂದಾಗ ಅಮ್ಮ ಅಂತ ಅಲ್ಲಿ ಕೈ ಮುಗಿದು ತಲೆಬಾಗಿ ನಮಸ್ಕಾರ ಮಾಡುತ್ತೇವಲ್ಲ, ಇದು ಯಕ್ಷಗಾನ ನಮಗೆ ಕೊಟ್ಟದ್ದು. ಯಕ್ಷಗಾನದಂತೆಯೇ ಈ ನಾಟಕಗಳು ಕೂಡ ಇಂತಹ ಅಧ್ಯಾತ್ಮ ವಿಚಾರಗಳನ್ನು ನಮಗೆ ತುಂಬುವುದರ ಮೂಲಕ ಬದುಕಿಗೆ ಸಂಸ್ಕಾರವನ್ನು ಕೊಡ್ತವೆ. ಆದ್ದರಿಂದ ನಾಟಕವನ್ನು ಕೇವಲ ಮನರಂಜನೆಯಾಗಿ ನೋಡಬೇಡಿ, ಅದನ್ನು ಆರಾಧನೆಯಾಗಿ ನೋಡಿ, ಬದುಕಿನ ಪಾಠವಾಗಿ ನೋಡಿ. ಆವಾಗ ಮಾತ್ರ ನಾವು ನಾಟಕ ನೋಡಿದ್ದು ಅದು ಸಾರ್ಥಕ ಆಗುತ್ತದೆ. ಹಾಗಿದ್ರೆ ಇವತ್ತು ನಾನು ಹೇಳುವುದಕ್ಕೆ ವಿಚಾರ ತುಂಬ ಇದೆ, ಸಮಯ ಮೀರಿದೆ, ಆದ್ದರಿಂದ ಹತ್ತು ನಿಮಿಷಗಳ ಕಾಲ ನನ್ನ ಮಾತು ಮುಗಿಸ್ತೇನೆ. ಶ್ರೀ ಕ್ಷೇತ್ರ Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೀತಾ ಇರುವಂಥ ಸತ್ಯನಾರಾಯಣ ಪೂಜೆ. ಒಮ್ಮೆ Dharmasthala ದ ಹೆಗ್ಗಡೆಯವರ ಹತ್ರ ಕೇಳಿದೆ, ಈ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಯಾಕೆ ಮಾಡೋದಕ್ಕೆ ಹೊರಟ್ರಿ ನೀವು, ಇಷ್ಟೆಲ್ಲ ಮಾಡೋದಕ್ಕೆ ತುಂಬ ಖರ್ಚು ಬಂತಲ್ಲ ನಿಮಗೆ ಅಂತ. ಅವರು ಎಷ್ಟು ಚೆನ್ನಾಗಿ ಉತ್ತರ ಕೊಟ್ಟರು ಅಂತಂದರೆ, ಇಲ್ಲ, ಶ್ರೀ ಕ್ಷೇತ್ರ Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಅಂತಂದರೆ ಅದು ನಾನು ಮಾಡಿದ್ದಲ್ಲ. ವಾಸ್ತವ ಏನು ಅಂತಂದರೆ ಶ್ರೀ ಕ್ಷೇತ್ರ Dharmasthala ದ ಮಂಜುನಾಥ ಸ್ವಾಮಿಯ ಮತ್ತು ಧರ್ಮದೇವತೆಗಳ ಅನುಗ್ರಹ, ಕ್ಷೇತ್ರದ ವರ್ಚಸ್ಸನ್ನು ನಾನು ಸಮಾಜಮುಖಿಯಾಗಿ ಹರಿಯಬಿಟ್ಟದ್ದೇ ಗ್ರಾಮಾಭಿವೃದ್ಧಿ ಯೋಜನೆಯ ಹೊರತು ಅದು ನನ್ನದಲ್ಲ ಅಂತ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಅವರು ಆಡುತ್ತಾರೆ. ಅಂದರೆ ಈ ಗ್ರಾಮಾಭಿವೃದ್ಧಿ ಯೋಜನೆ ಹರಿದು ಬಂದದ್ದು ಯಾರು ಮಂಜುನಾಥ ಸ್ವಾಮಿಯನ್ನು ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡುತ್ತಾರೆ, ಯಾರು ಧರ್ಮದೇವತೆಗಳನ್ನು ಪ್ರಾರ್ಥನೆ ಮಾಡುತ್ತಾರೆ, ಯಾರು ಅಣ್ಣಪ್ಪ ಸ್ವಾಮಿಯನ್ನು ನಂಬುತ್ತಾರೆ, ಅಂಥವರ ಬದುಕನ್ನು ಹಸನಾಗಿಸುವುದರ ಮೂಲಕ ಜನ ಧರ್ಮ ಮಾರ್ಗದಲ್ಲಿ ನಡೆಯಲಿ ಅನ್ನುವ ಕಾರಣಕ್ಕೆ ಈ ಗ್ರಾಮಾಭಿವೃದ್ಧಿ ಯೋಜನೆ ಸಮಾಜದ ನಡುವೆ ಬಂದಿದೆ ಅನ್ನುವುದನ್ನು ಅರ್ಥೈಸಿಕೊಳ್ಳಬೇಕು ಬಂಧುಗಳೇ. ನೆನಪಿರಲಿ, ಗ್ರಾಮಾಭಿವೃದ್ಧಿ ಯೋಜನೆ ಅಲ್ಲಿ ಯಾಕೆ ಆ ದೇವರ ಹೆಸರು ಅಂತ ಕೇಳಿದರೆ, ಪ್ರತಿ ತಿಂಗಳು ದರ್ಶನ ಆಗುವಾಗ ಹೆಗ್ಗಡೆಯವರು ಹೋಗಿ ಧರ್ಮದೇವತೆಗಳ ಮುಂದೆ ನಿಲ್ಲಬೇಕು. ಧರ್ಮದೇವತೆಗಳೆಲ್ಲ ಪ್ರಶ್ನೆಯನ್ನು ಮಾಡ್ತಾರೆ ಮಾಡ್ತಾರೆ ನಮಗಂತ ಬೆದರಿಕೆ ಬರಲಿಲ್ಲ, ಆಜ್ಞೆ ಬರಲಿಲ್ಲ. ಆದರೆ Dharmasthala ದ ಹೆಗ್ಗಡೆಯವರಿಗೆ ಧರ್ಮದೇವತೆಗಳು ಹೇಳ್ತಾರೆ, ಹೆಗ್ಗಡೆಯವರೇ ಧರ್ಮ ಕಾರ್ಯಗಳನ್ನು ಮಾಡಿ, ಮಂಜುನಾಥ ಸ್ವಾಮಿಯ ಸೇವೆಯನ್ನು ಮಾಡಿ, ಅನ್ನದಾನಾದಿ ಸತ್ಕರ್ಮಗಳನ್ನು ಶ್ರದ್ಧೆಯಿಂದ ಮಾಡಿ, ಒಂದು ವೇಳೆ ತಪ್ಪಿದ್ದೀರಿ ಆದರೆ ಬುಡ ಕಡ್ದದ್ದು ಗೊತ್ತಾಗುವುದಿಲ್ಲ, ಬಿದ್ದ ಸದ್ದು ಕೇಳೀತು ಅಂತ ಯೋಚನೆ ಮಾಡಿ. ಧರ್ಮಾಧಿಕಾರಿಗಳ ಸ್ಥಾನ ಅಂದರೆ ಅದು ಕತ್ತಿಯ ಅಲಗಿಗೆ ಸವರಿದ ಜೇನು ನೆಕ್ಕಿದ ಹಾಗೆ ಬಹಳ ಎಚ್ಚರದ ಹೆಜ್ಜೆಯನ್ನು ಇಡಬೇಕು. ಯಾಕೆ ಅಂದರೆ ನಾನು ತಪ್ಪಿದರೆ ನನ್ನ ಗುರುಗಳು ಕೇಳುತ್ತಾರೆ, ನನ್ನ ಮನೆಯವರು ಕೇಳುತ್ತಾರೆ. ನಾವು ತಪ್ಪಿದರೆ ನಮ್ಮ ಮನೆಯವರು ಕೇಳಬಹುದು, ನಮ್ಮ ಊರಿನವರು ಕೇಳಬಹುದು. Dharmasthala ದ ಹೆಗ್ಗಡೆಯವರು ತಪ್ಪಿದರೆ ಧರ್ಮದೇವತೆಗಳು ಪ್ರಶ್ನೆ ಮಾಡುತ್ತಾರೆ. ಹಾಗಾಗಿ ಅಲ್ಲಿ ಪ್ರಾರ್ಥಿಸಿ ಹೊರಟಂತಹ ಒಂದು ಯೋಜನೆ ಇಲ್ಲಿವರೆಗೆ ಬಂದು ಒಂದು ಸತ್ಯನಾರಾಯಣ ಸ್ವಾಮಿ ದೇವರ ಪೂಜೆಯ ಹೆಸರಿನಲ್ಲಿ ನೀವಿಷ್ಟು ಜನ ಕೂತಿದ್ದೀರಿ. ಬಹುಶಃ ಕೇಳಿದರೆ ನೀವೆಲ್ಲ ನಾಟಕ ನೋಡ್ಲಿಕ್ಕೆ ಕೂತಿದ್ದೀರಿ ಅಂತ ಹೇಳಬಹುದು. ಆದರೆ ಇಲ್ಲ, ಆ ನಾಟಕ ನೋಡುವುದಕ್ಕೆ ಕುಳಿತ ನಿಮ್ಮೊಳಗೆ ಆ ದೇವರ ಕುರಿತಾದ ಶ್ರದ್ಧೆ ಇರುವುದು ಎಲ್ಲಕ್ಕಿಂತಲೂ ಸಂಸ್ಕಾರಯುತರಾಗಿ ಕೂತು ಈ ಕಾರ್ಯಕ್ರಮ ಚಂದ ಕಾಣಿಸಿಕೊಡ್ತೀರಲ್ಲ, ಮೊದಲು ನಿಮಗೆ ಧನ್ಯವಾದ ಹೇಳಬೇಕಾದದ್ದು ನಾವು.
ಅದರಿಂದ ಆಚೆಗೆ ಯಾರಿಗೆ ಯಾರು ಧನ್ಯವಾದ ಹೇಳ್ತಾರೋ ಅಭಿನಂದನೆ ಹೇಳ್ತಾರೋ ಗೊತ್ತಿಲ್ಲ. ವೇದಿಕೆಗೆ ಬಂದು ಹೋಗುವವರಿಗೆ, ಕಲಾವಿದರಿಗೆಲ್ಲ ಗೊತ್ತಿರುತ್ತದೆ, ಒಂದು ಕಾರ್ಯಕ್ರಮ ಚಂದ ಆಗಬೇಕಿದ್ರೆ ಒಂದು ಮೈಕಿನವರು ಸರಿ ಇರಬೇಕು, ಲೈಟಿಂಗ್ ಸರಿ ಇರಬೇಕು. ಇದೆರಡು ಹಾಳಾದರೆ ಯಾವುದಾಗೋದಿಲ್ಲ. ಹಾಗಾಗಿ ನೀವು ಧನ್ಯವಾದ ಹೇಳೋದು ಮೊದಲು ಅವರಿಗೊಂದು ಚಪ್ಪಾಳೆ ಕೊಡಿ. ಅವರ ಕಾರ್ಯಕ್ರಮದ ಕೊನೆಯವರೆಗೆ ಇದನ್ನು ಚಂದ ಕಾಣಿಸಿಕೊಡುವಂಥ ಪುಣ್ಯಾತ್ಮರು ಅವರು. ಯಾಕೆ ಗೊತ್ತಾ? ಈ ಧಾರ್ಮಿಕ ಉಪನ್ಯಾಸದಲ್ಲಿ ಮೈಕಿನವರ ಸುದ್ದಿ ಯಾಕೆ ಮಾತಾಡೋದು ಅಂತ ಅನ್ನಿಸ್ಬೋದು ನಿಮಗೆ. ಒಮ್ಮೆ ಯೋಚನೆ ಮಾಡಿ, ಜನರೇಟರ್ ಅಲ್ಲಿಟ್ಟಿದ್ದಾರೆ, ವಯರ್ ಇಲ್ಲಿವರೆಗೆ ಬಂದಿದೆ. ನಾವು ತಿರುಗಾಡಿದವರು ಹೋಗ್ತಾ ಅಲ್ಲಿ ಉಗೀಲಿಕ್ಕೂ ಉಗೀತೇವೆ, ಮೆಟ್ಲಿಕ್ಕೂ ಮೆಟ್ಟುತ್ತೇವೆ, ನಮ್ಮ ಕಾರು ಹೋಗ್ತದೆ. ಆದರೆ ಬೆಳಗೆದ್ದಾಗ ಅಂತಹ ಯಾವುದೇ ವ್ಯವಸ್ಥೆಗಳಿಗೆ ಅಸಹ್ಯ ಪಡದೆ ಅದನ್ನು ಜೋಪಾನವಾಗಿ ಎತ್ತಿಟ್ಟು ನಾಳೆ ಇನ್ನೊಬ್ಬರ ಕಾರ್ಯಕ್ರಮ ಚಂದ ಕಾಣುವ ಹಾಗೆ ಮಾಡುವ ಪುಣ್ಯಾತ್ಮರಿದ್ದಾರಲ್ಲ, ಅವರ ಬದುಕಿಗೆ ಅದು ಅನ್ನ ಕೊಟ್ಟ ದೇವರು ಅಂತ ಗೌರವಿಸ್ತಾರೆ. ಅಂಥವರ ಆದರ್ಶಗಳು ಕೂಡ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಬೇಕು ಅಂತ ನಾನು ಹೇಳುವುದು. ವಿಸಿಲ್ ಯಾಕೆ ಹೊಡಿತೀರಿ ಅಂತ ಗೊತ್ತಿಲ್ಲ. ಕಾರ್ಯಕ್ರಮ ಮುಗಿಸಬೇಕಿದ್ರೆ ದಯವಿಟ್ಟು ಮೆಲ್ಲ ಬಂದು ಸೂಚನೆ ಕೊಡಿ, ವಿಸಿಲ್ ಹೊಡಿಬೇಡಿ. ಖುಷಿಯಿಂದ ಕೊಟ್ಟದ್ದಾದರೆ ಆಕ್ಷೇಪ ಅಂತಲ್ಲ, ಆದರೆ ಒಂದು ಗೊತ್ತಿರಲಿ, ಧಾರ್ಮಿಕ ಸಭೆಯ ಭಾಷಣದಲ್ಲಿ, ಯಕ್ಷಗಾನದ ರಂಗಸ್ಥಳದಲ್ಲಿ ಸಭೆ ನಡೆಯುವಾಗ ಮತ್ತು ದೇವರ ಸೇವೆ ಆಗುವಾಗ ವಿಸಿಲ್ ಹೊಡೆಯುವ ಕ್ರಮ ಇಲ್ಲ, ಸಂತೋಷವನ್ನು ಅಭಿವ್ಯಕ್ತಿಗೊಳಿಸುವುದಕ್ಕೆ. ಆಗ ಚಪ್ಪಾಳೆ ಮಾತ್ರ ಹಾಕಬೇಕು. ನೀವು ಖುಷಿಯಿಂದ ಹಾಕಿದವರಾದರೆ ತೊಂದರೆ ಇಲ್ಲ, ಬೇಸರದಿಂದ ಹಾಕಿದವರಾದರೆ ದಯವಿಟ್ಟು ತಂದು ಚೀಟಿ ಕೊಡಿ ಹೊರತು ವಿಸಿಲಂತೂ ಹೊಡೆಯಬೇಡಿ. ಇಲ್ಲದಿದ್ದರೆ ದೇವರು ಕೊಟ್ಟ ಎರಡು ಕೈಗಳಿಂದ ಚೆನ್ನಾಗಿ ಚಪ್ಪಾಳೆ ಬಾರಿಸುವ. ಹಾಗಿದ್ರೆ ನನ್ನ ಮುಕ್ತಾಯದ ಮಾತೇನು ಹೇಳಬೇಕು ಗೊತ್ತಾ? ಜೀವನದಲ್ಲಿ ದೇವರನ್ನು ನಂಬಿ ಬದುಕಿದವರು ನಮಗೆಲ್ಲ ಅನ್ನಿಸ್ತದೆ, ದೊಡ್ಡವರು ಯಾರು ದೊಡ್ಡವರು ಯಾರು ಅಂತ ತುಂಬ ಹುಡುಕಾಡುತ್ತೇವೆ ನಾವು. ದೊಡ್ಡವರೆಲ್ಲ ವೇದಿಕೆಯಲ್ಲಿ ಕೂತಿದ್ದಾರೆ ಅಂತ ಅಷ್ಟಕ್ಕೆ ಸೀಮಿತ ಆಗುವುದಿಲ್ಲ. ಒಂದು ನೆನಪಿಟ್ಟುಕೊಳ್ಳಿ, ವೇದಿಕೆಯಲ್ಲಿ ಈಗ ಒಬ್ಬರು ಹೊರಟು ಹೋದ್ರಲ್ಲ, ಇಷ್ಟು ಜನ ಕೂತಿದ್ದಾರಲ್ಲ, ಅವರೇನೋ ಇಲ್ಲಿಗೆ ಅಧ್ಯಕ್ಷರಾಗಿದ್ದಾರೆ ಅಥವಾ ನಾಟಕಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಅವರಿಗೆ ಶ್ರೀಮಂತಿಕೆ ಉಂಟು ಅನ್ನೋ ಒಂದೇ ಕಾರಣಕ್ಕೆ ಕೂತದ್ದಲ್ಲ. ದೇವರು ಅವರಿಗೆ ಆರ್ಥಿಕ ಶ್ರೀಮಂತಿಕೆಯನ್ನೂ ಕೊಟ್ಟಿದ್ದಾರೆ, ಹೃದಯ ಶ್ರೀಮಂತಿಕೆಯನ್ನೂ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಅವರು ವೇದಿಕೆಯಲ್ಲಿ ಇದ್ದಾರೆ. ಇನ್ನೊಂದು ನಾನು ಯಾವಾಗಲೂ ಹೇಳ್ತಿರ್ತೇನೆ, ನಾಟಕ ಶುರುವಾಯ್ತಾ ಸಭೆ ಮುಗಿಯಿತಾ ಕೇಳ್ತಾರೆ. ಯಥಾರ್ಥಕ್ಕೂ ನಾಟಕದ ಪ್ರಾಯೋಜಕರೇ ವೇದಿಕೆಯಲ್ಲಿ ಇರ್ತಾರೆ, ನಾವು ಅವರ ಮಾತು ಕೇಳುವುದಿಲ್ಲ, ಅವರ ಸಮ್ಮಾನಕ್ಕೆ ಚಪ್ಪಾಳೆ ಆಗುವುದಿಲ್ಲ, ನಾಟಕ ನಿರೀಕ್ಷೆ ಮಾಡುತ್ತೇವೆ. ಅಂದರೆ ನಾಟಕದ ನಿರೀಕ್ಷೆ ಇರಲಿ, ಅದಕ್ಕೆ ಬೆಂಬಲವಾದಂಥ ಅವರ ಬಗ್ಗೆ ಆದರ ಇರಲಿ. ಎಲ್ಲಕ್ಕಿಂತಲೂ ಈ ವೇದಿಕೆಯ ಕಾರ್ಯಕ್ರಮ, ಅದು ನಾಟಕ ಇರ್ಬೋದು, ಸಭೆ ಇರ್ಬೋದು, ಅದನ್ನು ಚಂದಗಾಣಿಸುವವರು ನೀವಾದ್ದರಿಂದ ಇವತ್ತು ನೀವಲ್ಲಿ ಕೂತಿದ್ದೀರಿ, ನಾಳೆ ನೀವು ಇಲ್ಲಿ ಬಂದಾಗ ನಾವು ಅಲ್ಲಿ ಕೂತು ಚಪ್ಪಾಳೆ ತಟ್ಟುವುದಕ್ಕೆ ಮನಸ್ಸು ಮಾಡಿದರೆ ಅದೇ ನಿಜವಾದಂತಹ ಬಾಂಧವ್ಯ, ಅಂತಹ ಭಾಗ್ಯ ನಿಮಗೆ ಸಿಕ್ಕಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ನನ್ನ ಕಟ್ಟ ಕಡೆಯ ಮಾತಿಷ್ಟೇ. ಈ ಜಗತ್ತಿನಲ್ಲಿ ದೊಡ್ಡವರು ಯಾರು ಅಂತ ಮಹಾತ್ಮರಿಗೆಲ್ಲೊಂದು ಪ್ರಶ್ನೆ ಬಂತಂತೆ. ಹೀಗೆ ತಿರುಗಿ ನೋಡುವಾಗ ಆಕಾಶ ದೊಡ್ಡದು ಖಂಡಿತವರಿಗೆ. ಅವರು ಹೋಗಿ ಆಕಾಶರಾಜನಿಗೆ ಹೇಳಿದ್ರಂತೆ, ಪುಣ್ಯಾತ್ಮ ಎಷ್ಟು ದೊಡ್ಡಕ್ಕೆ ಹರಡಿಕೊಂಡಿದ್ದೀಯಲ್ಲ, ನಿನ್ನಷ್ಟು ದೊಡ್ಡವರೇ ಇಲ್ಲ, ನಮಸ್ಕಾರ ಅಂತ.
ಆಗ ಆಕಾಶರಾಜ ನಗತಾ ಹೇಳಿದನಂತೆ, ಇಲ್ಲಪ್ಪ, ಮೋಡ ಎಲ್ಲ ಆವರಿಸಿದರೆ ನಾನೆಲ್ಲಿ ಕಾಣುತ್ತೇನೆ, ನೀವು ಮೋಡಕ್ಕೆ ಹೋಗಿ ನಮಸ್ಕಾರ ಮಾಡಿ ಅಂತ. ಮೋಡಕ್ಕೆ ನಮಸ್ಕಾರ ಮಾಡಿದರೆ ಮೋಡ ನಗನಗತಾ ಹೇಳಿತಂತೆ, ಜೋರು ಗಾಳಿ ಬೀಸಿದರೆ ನಾನೇ ಚಲ್ಲಾಪಿಲ್ಲಿಯಾಗಿ ಹೋಗ್ತೇನೆ, ನಾನು ದೊಡ್ಡವನಾಗೋದು ಹೇಗೆ ಅಂತ. ಆಗ ಹೋಗಿ ಗಾಳಿಗೆ ನಮಸ್ಕಾರ ಮಾಡಿದ್ರಂತೆ. ಆಗ ಗಾಳಿ ನಗನಗತಾ ಹೇಳಿತಂತೆ, ನಾನು ದೊಡ್ಡವನಾಗೋದು ಹೇಗೆ, ಒಮ್ಮೆ ಕೆಳಗೆ ನೋಡಿ ಪರ್ವತಗಳೆಲ್ಲ ಸಾಲು ಸಾಲು ನಿಂತಿದ್ದಾವಲ್ಲ, ಎಷ್ಟೇ ಬೀಸಿದ್ರೂ ಪರ್ವತವನ್ನು ಚೂರು ಕದಲಿಸ್ಲಿಕ್ಕಾಗೋದಿಲ್ಲ, ಪರ್ವತರಾಜ ದೊಡ್ಡವ ಅಂತ. ಹೋಗಿ ಪರ್ವತಕ್ಕೆ ನಮಸ್ಕಾರ ಮಾಡಿ, ಇವರೆಲ್ಲ ಹೀಗೆ ಹೇಳಿದ್ದಾರೆ, ನೀನು ದೊಡ್ಡವನು ಅಂತ ಪರ್ವತಕ್ಕೆ ನಮಸ್ಕಾರ ಮಾಡುವಾಗ ಪರ್ವತ ಹೇಳಿತಂತೆ, ನಾನು ದೊಡ್ಡವನಾಗುವುದು ಹೇಗೆ, ನನ್ನಂತಹ ಸಾವಿರ ಪರ್ವತಗಳನ್ನು ಹೊತ್ತ ಭೂಮಿದೇವಿ ಇದ್ದಾಳೆ, ಅವಳೇ ದೊಡ್ಡವಳು ಅಂತ ಹೇಳಿದಾಗ ಇವರು ಭೂಮಿಗೆ ನಮಸ್ಕಾರ ಮಾಡಿದ್ರಂತೆ. ಆಗ ಭೂಮಿ ನಗುವುದಕ್ಕೆ ಆರಂಭ ಮಾಡಿದ್ಲಂತೆ, ನಾನು ಹೇಗೆ ದೊಡ್ಡವಳಾಗೋದು, ನಾನು ದೊಡ್ಡವಳಲ್ಲ, ಭಗವಂತನನ್ನು ವಿಶ್ವಂಭರ ಅಂತ ಕರೀತಾರೆ, ನನ್ನಂತಹ ಕೋಟಿ ಕೋಟಿ ಬ್ರಹ್ಮಾಂಡಗಳನ್ನು ಹೊಟ್ಟೆಯಲ್ಲಿ ಧರಿಸಿದ ಭಗವಂತನಿದ್ದಾನೆ, ಅವನೇ ದೊಡ್ಡವನು ಅಂತಂದಾಗ ಈ ಜ್ಞಾನಿಗಳೆಲ್ಲ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ಹೇಳಿದ್ರಂತೆ, ಭಗವಂತ ನೀನೇ ದೊಡ್ಡವನು, ಎಲ್ಲರಿಗೆ ಹೇಳಿ ಬಂದೆವು, ಈಗ ನೀನು ದೊಡ್ಡವನು ಅಂತ ಗೊತ್ತಾಯಿತು ಅಂತ. ಆಗ ದೇವರು ನಗುವುದಕ್ಕೆ ಆರಂಭ ಮಾಡಿದ್ರಂತೆ, ನಾನು ದೊಡ್ಡವನಲ್ಲ. ಯಾಕೆ ದೊಡ್ಡವನಲ್ಲ ಗೊತ್ತಾ? ಕೋಟಿ ಬ್ರಹ್ಮಾಂಡಗಳನ್ನು ಹೊತ್ತವನು ನಾನು ಹೌದು, ಆದರೆ ಕೋಟಿ ಬ್ರಹ್ಮಾಂಡವನ್ನು ಹೊತ್ತ ನನ್ನನ್ನು ಕೂಡ ಮುಷ್ಟಿಗಾತ್ರದ ಎದೆಯಲ್ಲಿ ಭಕ್ತಿಯಿಂದ ಬಚ್ಚಿಟ್ಟುಕೊಳ್ಳಬಲ್ಲ ಭಕ್ತನೇ ನಿಜವಾಗಿ ದೊಡ್ಡವನು ಅಂತ ದೇವರು ಹೇಳಿದರಂತೆ. ಹಾಗಾಗಿ ಯಾರೆಲ್ಲ ಶ್ರದ್ಧೆಯಿಂದ ಬಂದು ದೇವರ ಸೇವೆ ಮಾಡ್ತೀರಿ ಅಂಥವರು ಜಗತ್ತಿನಲ್ಲಿ ದೊಡ್ಡವರಾಗುತ್ತಾರೆ. ಬಂಧುಗಳೇ, ಆಡುವುದಕ್ಕೆ ಕತೆ ಸಾವಿರ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯ ಕಥೆಯನ್ನು ಹೇಳ್ಕೊಂಡ್ರೆ ನಾಲ್ಕು ಗಂಟೆಯವರೆಗೆ ಮಾತನಾಡಬಹುದು. ಅದರಲ್ಲಿ ದಟ್ಟ ದರಿದ್ರನಾದವ ಭಿಕ್ಷೆ ಬೇಡಿ ದೇವರ ಸೇವೆ ಮಾಡಿದ, ದೇವರಿಗೆ ದುಡ್ಡು ಕೊಡಲಿಲ್ಲ, ಬಂಗಾರ ಕೊಡಲಿಲ್ಲ, ದೇವರಿಗೆ ಪರಿಶುದ್ಧವಾದ ಪ್ರೀತಿ ಕೊಟ್ಟ, ದೇವರವನನ್ನು ಶ್ರೀಮಂತನನ್ನಾಗಿಸಿದರು. ಮಕ್ಕಳಿಲ್ಲ ಅಂತ ಸಂಕಲ್ಪಿಸಿದವರಿಗೆ ದೇವರು ಮಕ್ಕಳನ್ನು ಕೊಟ್ಟರು. ಮಕ್ಕಳಾದರೆ ದೇವರ ಸೇವೆ ಮಾಡ್ತೇನೆ ಅಂತ ಸುಳ್ಳು ಹೇಳಿದವನಿಗೆ ದಾರಿದ್ರ್ಯ ತಲುಪುವವರೆಗೆ ಮಾಡಿ ಅವನ ತಪ್ಪನ್ನು ತಿದ್ದಿ ತೀಡಿ ಮತ್ತೆ ಪುನರುಜ್ಜೀವನವನ್ನು ಕೊಟ್ಟರು. ಸತ್ಯನಾರಾಯಣ ಪೂಜೆಯ ಕೊನೆಯ ಕಥೆ ಏನು ಹೇಳುತ್ತದೆ ಅಂತಂದರೆ, ಗೋಪಾಲಕರು ಮಾಡಿದ ಪ್ರಸಾದವನ್ನು ರಾಜನಿಗೆ ಕೊಟ್ಟಾಗ ಬಿಸಾಡಿದ ಕಾರಣಕ್ಕೆ ಅವನ ಬದುಕಿನಲ್ಲಿ ಕಷ್ಟನಷ್ಟಗಳು ಬಂದು ಮತ್ತೆ ಗೋಪಾಲಕರ ಜೊತೆ ಸೇವೆ ಮಾಡಿ ಅವನು ಉದ್ಧಾರ ಆದ ಅಂತ ಒಂದು ಕಥೆ ಬರುತ್ತದೆ. ವಿಷಯ ತಿಳ್ಕೊಳ್ಬೇಕಾದಿಷ್ಟೇ. ಯಜ್ಞಯಾಗಾದಿಗಳನ್ನು ಮಾಡುವ ಒಂದು ವರ್ಗ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಉತ್ಸವ ನಡೆಸುವವರು, ಇನ್ನೊಂದು ಕಡೆಯಲ್ಲಿ ದೈವಾರಾಧನೆ ಇರಬಹುದು. ಆದರೆ ಒಬ್ಬರು ಯಜ್ಞಯಾಗವನ್ನಾದರೂ ಮಾಡಲಿ, ಇನ್ನೊಬ್ಬರು ದೈವಾರಾಧನೆಯನ್ನಾದರೂ ಮಾಡಲಿ, ಯಾರು ಯಾರು ಯಾವ ಯಾವ ಆಸೆಗಳನ್ನಿಟ್ಟುಕೊಂಡು ಮಾಡುತ್ತಾರೋ ಅದನ್ನು ಅವರು ನಂಬಿದ ಶಕ್ತಿಗಳು ಖಂಡಿತವಾಗಿ ಅನುಗ್ರಹಿಸ್ತಾರೆ. ಹಾಗಾಗಿ ದೈವದೇವರ ಆರಾಧನೆಯ ಬಗೆಗೆ, ದೇವರ ಪೂಜೆಯ ಬಗೆಗೆ ನಮ್ಮಲ್ಲಿ ಗೊಂದಲ ಬೇಡ. ಯಾಕೆಂದರೆ ಒಂದು ದೈವದ ಹೆಸರಿನಲ್ಲಿ ಒಂದು ಶಾಲೆ ಕಟ್ಟಿ ಆ ಶಾಲೆಯ ಅಂಗಣದಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೆಯುವುದಾದರೆ ಈ ನೆಲದಲ್ಲಿ ಸಾನ್ನಿಧ್ಯ ಕೊಟ್ಟ ಧರ್ಮದೇವತೆಗಳ ಅನುಗ್ರಹ ದೊಡ್ಡದು ಅಂತ ನನಗನ್ನಿಸ್ತದೆ. ಆದ್ದರಿಂದ ದೇವರು ನಮ್ಮೆಲ್ಲರಿಗೂ ಒಳ್ಳೆಯದನ್ನುಂಟು ಮಾಡಲಿ. ನಾನು ಎಲ್ಲ ಕಾರ್ಯಕ್ರಮದಲ್ಲಿ ಹೇಳಿದ ಹಾಗೆ ಕೊನೆಗೊಂದು ಮಾತು ಹೇಳ್ತೇನೆ. ನಿಮ್ಮ ಮಕ್ಕಳು, ನಾನು ಬಹುಶಃ ಯೂಟ್ಯೂಬಲ್ಲಿ ನೀವೆಲ್ಲ ನೋಡಿರ್ತೀರಿ, ಇಷ್ಟವರೆಗೆ ಒಂದು ಮೂವತ್ತು ಮೂವತ್ತೈದು ಸಾವಿರ ಮಕ್ಕಳ ಜೊತೆ ಮಾತನಾಡುತ್ತಾ ಬಂದೆ. ಎಲ್ಲ ಮಕ್ಕಳಿಗೆ ಹೇಳಿದ್ದು, ಮಕ್ಕಳೇ ನೀವು ಯಾರೂ ಕಡಿಮೆಯವರಲ್ಲ, ನೀವೆಲ್ಲ ದೊಡ್ಡವರಿದ್ದೀರಿ ಅಂತ. ಯಾಕೆ ಅಂತಂದರೆ ನೆನಪಿಟ್ಟುಕೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರಿದ್ದೀರಿ. ಇವತ್ತು ಶಿವಾಜಿ ಮಹಾರಾಜರ ಪಾತ್ರ ಸಭೆಯ ಮಧ್ಯದಲ್ಲಿ ಬರುವಾಗ ನಮಗೆ ರೋಮಾಂಚನವಾಗುವುದಾದರೆ ಅಂತಹ ಒಂದು ಧೀಮಂತನಿಗೆ ಜನ್ಮ ಕೊಟ್ಟವಳು ಒಬ್ಬಾಕೆ ತಾಯಿ. ಇವತ್ತು ಮಾತಾಡುವ ಮಂಜುನಾಥನೆಂದು ಮಾನಿತರಾಗುವಂತಹ Dharmasthala ದ ಹೆಗ್ಗಡೆಯವರು ಬಂದಾಗ ಎದ್ದು ನಿಂತು ಗೌರವಿಸ್ತೇವಾದರೆ ಅಂತಹ ವ್ಯಕ್ತಿಗೆ ಜನ್ಮ ಕೊಟ್ಟದ್ದು ಒಬ್ಬಾಕೆ ತಾಯಿ. ಇವತ್ತು ನೋಡಿದಷ್ಟು ನೋಡಿದಷ್ಟು ಒಂದೇ ಜಾಗದಲ್ಲಿ ಐದೈದು ಬಾರಿ ನಾಟಕ ಆದರೂ ಸಾವಿರಕ್ಕೂ ಮಿಕ್ಕಿ ಜನ ಸೇರಿ ಶಿವದೂತ ಗುಳಿಗೆಯನ್ನು ಗುಳಿಗನನ್ನು ನೋಡುವುದಾದರೆ ಆ ನಾಟಕವನ್ನು ಬರೆದಂಥ ಒಬ್ಬ ಪುಣ್ಯಾತ್ಮನಿಗೂ ಜನ್ಮ ಕೊಟ್ಟದ್ದು ಒಬ್ಬಾಕೆ ತಾಯಿ. ಹಾಗಾದರೆ ನಿಮ್ಮಂತಹ ತಾಯಂದಿರ ಗರ್ಭದಲ್ಲಿ ಹುಟ್ಟಿ ಬಂದ ಮಕ್ಕಳು ಸಂಸ್ಕಾರವಂತರಾದರೆ ಒಂದಲ್ಲ ಒಂದು ಕಾರಣದಲ್ಲಿ ಜಗತ್ತಿನ ಆಸ್ತಿಯಾಗಿ ಬೆಳಗುತ್ತಾರೆ. ಆದ್ದರಿಂದ ಮಕ್ಕಳನ್ನು ಇಂತಹ ಧರ್ಮ ಕಾರ್ಯಕ್ಕೆ ಕರ್ಕೊಂಡು ಬನ್ನಿ. ಆದರ್ಶಕ್ಕೆ ಇನ್ಯಾರನ್ನೂ ತೋರಿಸುವುದು ಬೇಡ. ನಮ್ಮ ಊರಿನ ಪಕ್ಕದಲ್ಲೆಲ್ಲ ಇದ್ದಾರಲ್ಲ, ಕೂತಿದ್ದಾರಲ್ಲ, ಅಲ್ಲಿ ಚಂಡಿಗಾ ಚಂಡಿಕಾ ಯಾಗ ಮಾಡಿದವರಿದ್ದಾರೆ, ಪಾಪದವರಿಗೆ ಗೋದಾನ ಮಾಡಿದವರಿದ್ದಾರೆ, ಇವರೆಲ್ಲ ಅನೇಕರು ಕೂತಿದ್ದಾರಲ್ಲ, ಅವರನ್ನು ತೋರಿಸಿ ಮೊದಲು ಹೇಳಿ, ಮಗ ನೀನು ಮೊದಲು ಅವರ ಹಾಗಾಗು ಅಂತ ಹೇಳಿ. ಆ ಮಗು ಆ ಹಂತಕ್ಕೆ ಬರುವುದಕ್ಕೆ ಪ್ರಯತ್ನ ಪಟ್ಟಾಗ ಮತ್ತೆ ದೂರದ ಗುರಿ ಅವನಿಗೆ ಕಾಣಿಸ್ತದೆ, ಅವನ ಆ ಎತ್ತರಕ್ಕೆ ಬೆಳೆಯುತ್ತಾನೆ. ನೆನಪಿಟ್ಟುಕೊಳ್ಳಿ, ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಮಡಿಲಲ್ಲಿ ಮಲಗಿದ ಮಗು ನಿಮ್ಮ ಸಂಸಾರದ, ನಿಮ್ಮ ಕುಟುಂಬದ ಆಸ್ತಿ ಮಾತ್ರ ಅಲ್ಲ, ಅವ ಇಡೀ ಭವ್ಯ ಭಾರತದ ಸಂಪತ್ತಾಗಿ ಬೆಳಗಬೇಕಾದ ಮಕ್ಕಳು. ಆ ಕಾರಣಕ್ಕೆ ಮಕ್ಕಳಿಗೆ ದೇವರ ಬಗ್ಗೆ ಹೇಳಿ, ಧರ್ಮದ ಬಗ್ಗೆ ಹೇಳಿ, ಸಂಬಂಧಗಳ ಬಗ್ಗೆ ಹೇಳಿ, ಇಂತಹ ರಾಷ್ಟ್ರೀಯ ವಿಚಾರ ಚಿಂತನೆಗಳನ್ನು ಮಕ್ಕಳು ಮಾಡುವಂತೆ ಪ್ರೇರೇಪಣೆ ಕೊಡಿ. ಬಂಧುಗಳೇ, ಹೇಳುವುದಿಷ್ಟೇ, ದೇವರು ಈ ಭಾರತದಲ್ಲಿ ದೇವರನ್ನು ನಂಬಿದ್ದು ನಾವು ಯಾಕೆ, ಅಥವಾ ಇಲ್ಲಿ ಹುಟ್ಟಿದ್ದಕ್ಕೆ ನಮಗೆ ಸಾರ್ಥಕತೆ ಏನು ಅಂತ ಕೇಳಿದರೆ, ಭಗವಂತ ಅವತಾರವೆತ್ತಿದ್ದು ಈ ಭಾರತದ ಪುಣ್ಯ ಭೂಮಿಯಲ್ಲಿ. ಇದು ದೇವರು ನಡೆದಂತಹ ದೇವಭೂಮಿ ಮಾತ್ರ ಅಲ್ಲ, ಪುಣ್ಯ ಸಂಚಯನ ಮಾಡಿ ಸ್ವರ್ಗ ಏರಿದವರು ಪುಣ್ಯ ನಷ್ಟವಾದಾಗ ಭೂಮಿಯಲ್ಲಿ ಇಳಿದು ಮತ್ತೆ ಪುಣ್ಯ ಸಂಚಯನ ಮಾಡಬೇಕಂತೆ. ಆ ಕಾರಣಕ್ಕೆ ಕರ್ಮಭೂಮಿ ಮಾತ್ರವಲ್ಲ, ಅನೇಕ ಪುಣ್ಯಾತ್ಮರಿಗೆ ಜನ್ಮ ಕೊಟ್ಟಂತಹ ಪುಣ್ಯಭೂಮಿ, ದೇವತೆಗಳು ಅವತರಿಸಿದ ದೇವಭೂಮಿಯಲ್ಲಿ ಮನುಷ್ಯರಾದ ನಾವೆಲ್ಲ ಹುಟ್ಟಿದ್ದೇವೆ ಅನ್ನುವುದಾದರೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ಬೇರೆ ಇಲ್ಲ. ನೆನಪಿಟ್ಟುಕೊಳ್ಳಿ, ಜಗತ್ತಿನಲ್ಲಿ ಎಲ್ಲವನ್ನೂ ಕಳ್ಕೊಂಡೆವು, ಇನ್ನು ಬದುಕುವುದಕ್ಕೆ ದಾರಿ ಇಲ್ಲ ಅಂತ ಹೇಳಿದರೆ ಎಂತಹ ದುಷ್ಟರನ್ನು ಶಿಷ್ಟರನ್ನು ಮಾನವೀಯತೆಯ ಆಧಾರದ ನೆಲದಲ್ಲಿ ಬನ್ನಿ ಅಂತ ತೆರೆದ ತೋಳಿನಲ್ಲಿ ಸ್ವಾಗತಿಸಿ ಬದುಕುವುದಕ್ಕೆ ಅವಕಾಶ ಕೊಡುವ ಜಗತ್ತಿನ ಏಕೈಕ ರಾಷ್ಟ್ರ ಇದ್ದರೆ ಅದು ಭಾರತ ಮಾತ್ರ. ಭಾರತದವರು ಸೋತ್ರೆ ನಮಗೆ ಬೇರೆ ಜಾಗ ಇಲ್ಲ. ಆದ್ದರಿಂದ ತಾಯಿ ಭಾರತೀಯ ಬಗೆಗೆ ನಿಮ್ಮ ಪ್ರಜ್ಞೆ ಜಾಗೃತವಾಗಿರಲಿ. ಇವತ್ತು ನಿಮ್ಮಲ್ಲಿ ಪ್ರಾರ್ಥನೆ ಮಾಡುವುದೇನು ಅಂತಂದರೆ, ಇಪ್ಪತ್ತೈದು ವರ್ಷ ಆಯಿತು ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಯಲಿಕ್ಕೆ ಆರಂಭ ಮಾಡಿ. ಇವತ್ತಿನ ದಿನ ನೆನಪಿಟ್ಟುಕೊಳ್ಳುವುದಕ್ಕೆ ನಿಮಗೆ ಅನೇಕ ಕಾರಣಗಳಿರಬಹುದು. ನಾನು ಕಡೆಗೆ ನಿಮ್ಮಲ್ಲಿ ಕೇಳುವುದೇನು ಅಂತಂದರೆ, ಇವತ್ತಿನವರೆಗೆ ಯಾರ ಮನೆಯಲ್ಲಿ ತಾಯಿ ಭಾರತಾಂಬೆಯ ಫೋಟೋ ಇಲ್ವೋ, ದಯವಿಟ್ಟು ಇಪ್ಪತ್ತೈದನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆಯ ನೆನಪಿನಲ್ಲಿ ನಾಳೆ ಬೆಳಗಾದರೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಭಾರತಾಂಬೆಯ ಫೋಟೋ ಇಟ್ಟು ಅವಳಿಗೂ ಒಂದು ಹೂವಿಟ್ಟು ಆರತಿ ಎತ್ತುವುದಕ್ಕೆ ನೀವು ಅಭ್ಯಾಸ ಮಾಡಿಕೊಂಡ್ರೆ, ಕವಿ ಕುವೆಂಪು ಹೇಳಿದ ಹಾಗೆ, ನಿನ್ನ ಅಂಕದ ಮಂಗಳಾಂಗಣದಲ್ಲಿ ನಲಿಯುತ್ತ ಮೆರೆದೆನು. ಅಮ್ಮ, ನಾನು ನಡೆದಾಡದ್ದು ಈ ಬರೀ ಕಲ್ಲು ಮಣ್ಣಿನಲ್ಲಿ ಅಲ್ಲ, ನಿನ್ನ ಮಗುವಾದ ನಾನು ನಿನ್ನ ತೊಡೆಯ ಮೇಲೆ ಕುಣಿತಾ ಇದ್ದೇನೆ ಅಂತ ಕವಿ ಕುವೆಂಪು ಭಾರತಾಂಬೆಯ ಬಗ್ಗೆ ಹೇಳುತ್ತಾರೆ. ಅಂತಹ ಭವ್ಯ ಭಾರತೀಯ ಒಂದು ಫೋಟೋ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಿ. ದಿನಾ ಭಾರತಾಂಬೆಯನ್ನು ನೋಡ್ತಾ ನೋಡ್ತಾ ನಮ್ಮನ್ನು ಸಲಹಿದವಳು ಅಂತ ಅನ್ನುವ ಭಾವಕ್ಕೆ ಭಾರತೀಯ ಚಿಂತನೆಗಳಿಗೆ ಗೌರವ ಕೊಡಿ. ಮತ್ತೆ ಮತ್ತೆ ಹೇಳ್ತೇನೆ, ಈಶನಿಗೂ ದೇಶಕ್ಕೂ ವ್ಯತ್ಯಾಸವಿಲ್ಲದೆ ಎರಡನ್ನೂ ಆರಾಧಿಸಿದ್ರಷ್ಟೇ ನಮಗೆ ಬದುಕು ಹೊರತು ಕೇವಲ ದೇವರ ಪೂಜೆಯೂ ಆಗುವುದಲ್ಲ, ಕೇವಲ ದೇಶ ಸೇವೆಯೂ ಅಲ್ಲ. ಹಾಗಾಗಿ ತಾಯಿ ಭಾರತಿಗೆ ಜಯವಾಗಲಿ, ನಾವು ನಂಬಿದ ದೇವರು ನಮಗೆ ಒಳಿತನ್ನುಂಟು ಮಾಡಲಿ. ಈ ಇಪ್ಪತ್ತೈದು ವರ್ಷ ಇವತ್ತು ಪೂರೈಸಿದ್ದೇವೆ. ಇನ್ನು ಐವತ್ತನೇ ವರ್ಷ ಬರುವಾಗ ಇಲ್ಲಿರುವ ಮಕ್ಕಳು ಈ ವೇದಿಕೆಯಲ್ಲಿ ಹೀಗೆ ಶ್ರೀಮಂತರಾಗಿ ಕುಳಿತು ಕಾರ್ಯಕ್ರಮವನ್ನು.